ಹಾಯ್, ಹಲೋ, ನಮಸ್ತೆ. Welcome back to Chai Chandan YouTube channel. ಈಗ ಟೈಮ್ ಬೆಳಿಗ್ಗೆ 5:30, ಸೋಮವಾರ. ನಾವು ಎಲ್ಲೋ ಒಂದು ಕಡೆ ಹೊತ್ತಿತ್ತು, ಯಾರೆಲ್ಲ ಹೊತ್ತು ಎಲ್ಲಿ ಹೊತ್ತಂತ ಕಾಣ್ಕಿದ್ರು ನೀವು ಸ್ವಲ್ಪ ವೆಯ್ಟ್ ಮಾಡಿ, ಈ ಬ್ಲಾಗ್ ಫುಲ್ ಕಾಣ್ಕತ್ತ. I hope ಈ ವಿಡಿಯೋ ನೀವು ತುಂಬ ಎಂಜಾಯ್ ಮಾಡ್ತೀರಿ ಅನ್ಕಂತೆ. ಬನ್ನಿ, ಯಾರೆಲ್ಲ ಹೊತ್ತು ಎಲ್ಲಿಗೆಲ್ಲ ಹೊತ್ತಂತ ಕಾಂಬ. ನಾವೀಗ ಮನೆಯಿಂದ ಗಾಡಿಯಲ್ಲಿ ಹೊತ್ತಿತ್ತು. ಸೀರೆ ಉಡ್ಕೊಳ್ಳೋದ್ರಿಂದ ಎರಡು ಗಾಡಿ ತಕೊಂಡ್ಕೈತಿ, ಇಬ್ಬರು ತಮ್ಮ ಬಿಡ್ತಿದ್ರು. ಕೋಟೇಶ್ವರದಿಂದ ಕಾರಲ್ಲಿ ಹೊತ್ತು, ಕಾರಿಂದ ಪಿಕ್ ಮಾಡ್ತಾರೆ ಅವ್ರು ನಮ್ಮನ್ನು. ನಾವೀಗ ಹೊತ್ತಾ ಇತ್ತು. ಹಾಯ್ ಅಕ್ಷತಾ, ಅವ್ರು ಕಾರ್ ಓಡಿಸ್ತಿದ್ರು. ಹಾಯ್ ಇವ್ರು ನಮ್ಮ ಬ್ಲಾಗಿಗೆ ಹೊಸ ಹೊಸಬರು.
ಹಾಯ್.
ಎಲ್ಲಿಗೆ ಹೊತ್ತಿದ್ರಿ ಎಲ್ಲ?
ಮಂಗಳೂರು, ಕದ್ರಿ ಕದ್ರಿ ಕದ್ರಿ
ನಿಮ್ದಿಬ್ರದ್ದು ಫೇವ್ರೆಟ್ ನಿಮ್ದು ಹೌದಾ?
ನಂದು ಶಿವ.
ಓ, ಇವ್ರು ಮೂರ್ ಜನ ನಮ್ಮದು ಹೌದಾ? ನಾಲ್ಕು ಜನದ ಫೇವ್ರೆಟ್ ದೇವ್ರು.
ಖುಷಿ ಅದಕ್ಕೆ.
ಖುಷಿ ಖುಷಿ, ಫುಲ್ ಖುಷಿ. ಕಾಣಿ ಎಲ್ಲ ಸೀರೆ ಉಡ್ಕ ಮಿಂಚಿಂಗ್ ಕಾಣಿ, ಮುಂದ್ ಕಾಣಿ ಅಕ್ಷತಾ ಕಾಣಿ, ಅಕ್ಷತಾ ಕಾಣಿ ಬ್ಲೂ ಕಲರ್ ಸೀರೆ ಉಡ್ಕ ಫುಲ್ ಮಿಂಚಿಂಗ್ ತೋರ್ಸಿ ಅಕ್ಷತಾ ಒಂದ್ಸತಿ. ಇನ್ನು ತಿಂಡಿ ತಿನ್ಲಾ, ತಿಂಡಿ ತಿನ್ಕೊಂಡು ಈಗ ಹೋಯ್ಕ ಆನ್ the way ತಿಂಡಿ ತಿಂದ ಹೋಯ್ಕ ಎಲ್ಲದು ಅಪ್ಡೇಟ್ ಮಾಡ್ತೆ, ಎಲ್ಲಿ ತಿಂಡಿ ತಿಂತದ್ದೋ ಎಲ್ಲಿ ಹೊತ್ತಲ್ಲದು. ಹಪ ಹಪ. ಈಗ ನಾವು ಕದ್ರಿ ದೇವಸ್ಥಾನದ ಹತ್ರ ಇತ್ತ, ಇನ್ನೂ ತಿಂಡಿ ತಿನ್ಲಿಲ್ಲ. ಇಲ್ಲೆಲ್ಲರೂ ಹತ್ರ ಇದ್ರು ತಿಂಬ. ಇಷ್ಟೋ ತನಕ ಹೋಟ್ಲ್ ಹೊಡ್ಕೊಂಡು ಹೋಟ್ಲ್ ಹೊಡ್ಕೊಂಡು ಅಂತ ದೇವಸ್ಥಾನ ರೀಚ್ ಆಯ್ತು. ಇಲ್ಲೆಲ್ಲರೂ ಹೋಟ್ಲಿತ್ತ ಕಾಂಬ ತಿಂಡಿ ತಿನ್ಕೊಂಡ ದೇವಸ್ಥಾನಕ್ಕೆ ಹೋಗ.
ಎಷ್ಟಪ್ಪ ಜನ ಇಲ್ಲ.
ಇಷ್ಟು ಬೇಗನೆ ಇಷ್ಟು ಜನ ಇದ್ರಲ್ಲ. ಸ್ವಲ್ಪ ಪಾರ್ಕಿಂಗ್ ಇತ್ತ ಅಂತ ಪಾರ್ಕಿಂಗ್ ಗಾಡಿ. ಜಸ್ಟ್ ಈಗ ದೇವಸ್ಥಾನ ರೀಚ್ ಆಯ್ತು. ಫಸ್ಟ್ ತಿಂಡಿ ತಿನ್ಕೊಂಬಂದು ಹೋತ ಆಯ್ತು ಈಗ. ಯಾರು ಇಲ್ಲೊಂದು ಹೋಟೆಲ್ ಇತ್ತು, ತಿಂಡಿ ತಿಂದು ಪಾಪ ಬನ್ನಿ. ಇಲ್ಲ ರಾಮವಿಲಾಸ ಅಲ್ಲ, ರಾಮವಿಲಾಸ ಹೋಟೆಲ್ ಕದ್ರಿ ದೇವಸ್ಥಾನ ಹತ್ರನೇ ಬಂದಿತ್ತು. ಇಲ್ಲಿ ತಿಂಡಿ ತಿನ್ಕೊಂಡು ಎಂತ ತಿಂಡಿ ತಿಂಬ?
ಇಡ್ಲಿ ಚಟ್ನಿ.
ನಂಗೂ ಇಡ್ಲಿ ಬೇಡ.
ಕೇಸರಿ ಬಾತ್ ಅಡಿಲ್ಲ.
ಕೇಸರಿ ಬಾತ್ ಬೇಡ.
ನಮ್ಗೆ ಇಡ್ಲಿ ಆ ಥರನೇ ಅಡಿಲ್ಲ.
ಪಲಾವಿಲ್ಲ.
ಎಲ್ಲರೂ ಇಡ್ಲಿ ಸಾಂಬಾರ್ ತಕೊಂಡಿತ್ತು. ನಮ್ದೆಲ್ಲ ಡಿಪ್ ಇಡ್ಲಿ ಸಾಂಬಾರ್, ಇವರಿಗೆ ಚಟ್ನಿ ಇಡ್ಲಿ, ಸಾಂಬಾರ್ ಬೇಡ. ಆ ಲೋಟ ಲೈಕಿಲ್ಲ ಅನ್ಕಣಿ, ಆ ತಟ್ಟಿ ಲೈಕಿಲ್ಲ ಅಲ್ಲಿ.
ಲೋಟ ಅಲ್ಲ ಇಲ್ಲಿ ಕಾಣ್ ಲೈಕ್ ಇಲ್ಲ. ಎಲ್ಲ ಇದ್ರಾಗೆ ಹಿಡ್ಕೊಂಡಿತ್ತು, ನಾ ಇದ್ರ ಕುಡುದ.
ಅದಕ್ಕೆ ಆ ಚಟ್ನಿ ತಟ್ಟಿ ತೊಳ್ಕಂಡ ಕಾಫಿ ಇದು ಕಷಾಯ ಕುಡಿತಿದ್ರು.
ಇವಾಗ ಚಟ್ನಿ ಕೊಟ್ಟದ್ರಾಗೆ
ಕಾಣಿ ಎಂತೆಂತ ಪ್ರತಿಭೆಗಳು.
ಸ್ಪೂನಾಗೆ ಕೊಟ್ಟರು ಕೊಡ್ಬೇಕು.
ತಿಂಡಿ ಎಲ್ಲ ತಿಂದಾಯ್ತು. ನಾನು ಇಡ್ಲಿ, ಎಲ್ಲರೂ ಇಡ್ಲಿ, ಆಮೇಲೆ ಒಂದೊಂದು ಬನ್ಸ್ ತಕಂತ. ಬಟ್ ಇಲ್ಲ, ನಾನು ಇಡ್ಲಿ ಅಲ್ಲ, ನಾನು ತಿಂದದ್ದು ಇಡ್ಲಿ.
ಅವಳು ಇಡ್ಲಿ ಅಮ್ಮ. ತಿಂಡಿ ತಿಂಡಿ.
ಇಲ್ಲ, ಬನ್ಸಿಗೆ ಹೋದೆ ಸಾಂಬಾರ್, ಇಡ್ಲಿಗೆ ಹೋದೆ ಸಾಂಬಾರ್. ನಮ್ಮ ಸೈಡ್ ತರ ಕುರ್ಮ ಇಲ್ಲ ಅಲ್ಲ, ಅಲ್ಲ ಅಕ್ಷದ, ಕುರ್ಮ ಇಲ್ಲ. ಹೂ ತಕೊಂಬಂದಿತ್ತು. ಹೂ ಮುಟ್ಕೊಂಡು ಈಗ ಚಂದ ಮಾಡಿ ರೀಲ್ಸ್ ಎಲ್ಲ ಮಾಡ್ಕಲ್ಲ. ಇವ್ರು ಎಷ್ಟು ತಕೊಂಬಂದು ಡಿಸ್ಕಷನ್ ಆತಿತ್ತು. ಎಂತ ಆಯ್ತು?
ತಡಿ, ನಮ್ಗೆ
40.
5 ಜನ ಇತ್ತು.
ಬರೀ ಇದೇ ಮಾಡಿ ಮಕ್ಕಳೇ.
ಈ ಹೂ ತಕಂಬ.
ಇತ್ತಕಂಬ ಕಾಕಡ ಮಲ್ಲಿಗೆ.
ಎಷ್ಟಿದು ಒಂದ್ ಮಾರಿಗೆ?
ಕಾಕಡ ಕಾಕಡ.
ಈಗ ಅಲ್ಲಿ ಹೂ ತಕೊಂಡ ದೇವಸ್ಥಾನಕ್ಕೆ ಹಾಕು. ಏಳು ಕೆರೆ ಇತ್ತು, ಮೇಲೆ ಹೋಗಿ ಸ್ನಾನ ಮಾಡುವ. ಏಳು ಕೆರೆಯಲ್ಲಿ ಸ್ನಾನ ಮಾಡಿ ಆಮೇಲೆ ನಾವೇ ಶಿವಲಿಂಗಕ್ಕೆ ನೀರ್ ಹಾಕ್ಲತ್ ಭಗೀರಥ ತೀರ್ಥದಲ್ಲ. ಪಾಪ ಬನ್ನಿ ಎಲ್ಲ ತೋರಿಸ್ತೇವೆ. ಎಷ್ಟು ದಿವಸದಿಂದ ಪ್ಲಾನ್ ಮಾಡ್ತಿದ್ರಿ?
ಎಷ್ಟು ಪ್ಲಾನ್ ಮಾಡ್ತಾರೆ?
ಎಷ್ಟು ತಿಂಗಳಿಂದ?
3 ತಿಂಗಳಿಂದ.
3 ತಿಂಗಳಿಂದ.
3 ತಿಂಗಳಿಂದ.
3 ತಿಂಗಳಿಂದ ಪ್ಲಾನ್. ಇವಾಗ ಸಕ್ಸಸ್ ಆಯ್ತಾ? ಎಷ್ಟು ಖುಷಿ ಆತಿತ್ತೀಗ?
ತುಂಬಾ ಖುಷಿ ಆಗ್ತದೆ.
ಬಟ್ ಸಡನ್ ಆಗಿ ಪ್ಲಾನ್ ಆಗಿ ಬಂದಿದ್ದು ಒಳ್ಳೆ ಖುಷಿ ಆಯ್ತು. ಒಂಥರ ವೈಬ್ ಎಷ್ಟು ಒಳ್ಳೆ ಇತ್ತಲ್ಲ ಇಲ್ಲ ದೇವಸ್ಥಾನದ್ದು?
ಬೆಳಗ್ಗೆ ಬೇಗ ಬಪ್ಪು.
ಹಾ ಹೌದು.
ಎಷ್ಟೊತ್ತಿಗಿತ್ತು ನಾವಿಲ್ಲ ಅದೆಲ್ಲ ಹೇಳಿ. ಟೈಮ್ ಎಷ್ಟಾಯ್ತು? ಕರೆಕ್ಟ್ 8:30.
8:20.
8:30.
8:30ಗೆ, 8:30, 8 ಗಂಟೆ ಹಂಗಿಲ್ ರೀಚ್ ಆಯ್ತ. ತಿಂಡಿ ಎಲ್ಲ ತಿಂತಲ್ಲ. ಒಳ್ಳೆ ಇತ್ತು ದೇವಸ್ಥಾನ.
ಅಲ್ಲ.
ಪೂಜೆನೂ ಆತ ಇತ್ತು. ವಾವ್, ತೇರಿತ್ತಿಲ್ಲ ಬೆಳ್ಳಿದು. ಮೇಲೆ ಕೆರೆ ಇತ್ತು 7 ಅಲ್ಲ. ಆಮೇಲೆ ಹೋಗಿ ತೋರಿಸ್ತೆ ಎಲ್ಲ, ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಕೊಡ್ತೆ. ಒಂದು ಗರ್ಲ್ಸ್ ಇದು ಫೋಟೋ ಶೂಟ್ ವಿಡಿಯೋ ಎಲ್ಲ ಆತಿತ್ತು, ರೀಲ್ಸ್ ಎಲ್ಲ. ಇನ್ನೊಂದು 2 ದಿನ ಇನ್ಸ್ಟಾಗ್ರಾಮ್ ವಾಟ್ಸಪ್ ಎಲ್ಲ ನಮ್ಮದೇ.
ಇಂದ ಬಂದು ಇಲ್ಲಿ ಬಂದ್ರೆ ತೀರ್ಥ ಕೆರೆ ಅಂತ ಇತ್ತು. ಇಲ್ಲಿ ಹೋಗಿ ನಾವು ಸ್ನಾನ ಮಾಡ್ಕ ಆಕ್ಚುಲಿ. ಎಲ್ಲ ದೇವಸ್ಥಾನದಲ್ಲಿ ಒಂದು ಕೆರೆ ವಿಶೇಷ ಆದ್ರೆ ಇಲ್ಲಿ 7 ಕೆರೆ ಇತ್ತು, ತೋರಿಸ್ತೆ ಬನ್ನಿ. ಎಲ್ಲ ದೇವಸ್ಥಾನದಲ್ಲೂ ನಾರ್ಮಲ್ ಆಗಿ ಒಂದು ಕೆರೆ ಇರುತ್ತೆ. ಇಲ್ಲ ನೀವೇ ಕಾಣ್ತಿದ್ರೆ 7 ಕೆರೆ ಇತ್ತು. 7 ಕೆರೆಯಲ್ಲಿ ಸ್ನಾನ ಮಾಡಿ, 7 ಕೆರೆಯಲ್ಲಿ ಸ್ನಾನ ಮಾಡಿ ಮೇಲ್ ಹೋಯ್ಕ ಶಿವಲಿಂಗಕ್ಕೆ ನಾವೇ ನೀರ್ ಹಾಕ್ಲಕ್ಕ. ಭಗೀರಥ ತೀರ್ಥದ ನೀರ್ ತಕೊಂಡ್ ನಾವು ಶಿವಲಿಂಗಕ್ಕೆ ನೀರ್ ಹಾಕ್ಲಕ್, ನಮ್ಮ ಕೈಯಿಂದ ಹಾಕ್ಲಕ್ಕ. ಇದು ಒಂದು ಈ ದೇವಸ್ಥಾನದ ವಿಶಿಷ್ಟತೆ. ಬನ್ನಿ ಹಾಪ್. ಇಲ್ಲಿ ಮೇಲೆ ಕೆರೆ ಹತ್ರ ಬಪ್ಪಕ್ಕಿಂತ ಮುಂಚೆ ಕೌಂಟರಲ್ಲಿ ಒಂದು ಚೀಟಿ ಮಾಡಿ ಬನ್ನಿ. ಕೌಂಟರ್ ಕೆಳಗಡೆ ಇತ್ತು. ಇಲ್ಲಿ ಸ್ನಾನ ಮಾಡೋಕ್ಕೆ ಚೀಟಿ ಮಾಡ್ಕ, ಒಂದ್ ಚೀಟಿಗೆ 25, 25 ರೂಪಾಯಿ. ಇಲ್ಲಿ 7 ಕೆರೆ ಇಲ್ಲೊಂದು ತೋರ್ತಿತ್ತಲ್ಲ, ಅಲ್ಲಿ ಹಂಗೆ 7 ಕೆರೆ ಸ್ನಾನ ಮಾಡ್ಕೊ. ಕೆರೆಯಲ್ಲಿ ಸ್ನಾನ ಮಾಡಿ ಆಮೇಲೆ ಅಲ್ಲಿ ಆಚೆ ತೀರ್ಥ ಸ್ನಾನ ಇತ್ತಂತ, ಅದನ್ನ ಆಮೇಲೆ ತೋರಿಸ್ದೆ. ಮತ್ತಿಲ್ಲಿ ಬಾಯ್ಸಿಗೂ ಡ್ರೆಸ್ ಚೇಂಜ್ ಮಾಡೋಕ್ ಜಾಗ ಇತ್ತು, ಆಮೇಲೆ ಗರ್ಲ್ಸಿಗೂ ಇತ್ತು, ಮಹಿಳೆಯರಿಗೂ ಅಲ್ಲಿ ಎಕ್ಸ್ಟ್ರಾ ಜಾಗ ಇತ್ತು ಡ್ರೆಸ್ ಚೇಂಜ್ ಮಾಡೋಕೆ ಇಲ್ಲಿ ಸ್ನಾನ ಮಾಡ್ರೆ. ಮತ್ತೆಲ್ಲ ಆಮೇಲೆ ಹೇಳ್ತೆ.
ಸುನೇತ್ರ, ಕೂತ್ಕೊಂಡು ಇಳೀರಿ, ಜಾರ್ತದೆ.
ಹಾ ಹಾ ಚೈತ್ರ ಕುತ್ಕೊಂಡಿಲ್ಲಿ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಂಡು ಇಳಿ.
ಕೆಳಗೆ ಹೋಗಿ ಒಂದ್ ಸ್ಟೆಪ್ ಕೆಳಗೆ ಹೋಗಿ ಕೂತ್ಕೊಂಡು ಅಲ್ಲೇ ಮುಳುಗು ಸಾಕು. ಅಲ್ಲೇ ಮುಳುಗು, ಮತ್ತೆ ಕೆಳಗಿಳು ಬೇಡ, ನಂಗೆ ಮೆಟ್ಲೆ ತೋರುದಿಲ್ಲಪ್ಪ ಅಲ್ಲಿ.
ಮೆಲ್ಲ, ಏನು ಆಳ ಇಲ್ಲ, ಮೆಲ್ಲ ಕೂತ್ಕೊಂಡು ಇಳಿ, ಏನಾಗಲ್ಲ.
ಇನ್ನೊಂದ್ ಸ್ಟೆಪ್ ಕೆಳಗಿಳಿ. ಹಾ, ಇನ್ನೊಂದ್ ಸ್ಟೆಪ್ ಇಳಿ.
ನೀತು ಯಾರು ಹೋಯ್ನಿ ವಿಡಿಯೋ ಮಾಡಿ. ಹಾ, ಅಮೃತ ವಿಡಿಯೋ ಮಾಡಿ.
ಇಲ್ಲ, ಇಲ್ಲ ಇಲ್ಲ, ಇದ್ರ ಕೆಳಗೆ ಕೂತ್ಕೋ, ಇಲ್ಲಿ ಕೂತ್ಕೋ, ಇದ್ರ ಕೆಳಗೆ ಕೂತ್ಕೋ.
ಇಳೀರಿ, ಏನಾಗಲ್ಲ, ಗುಂಡಿಲ್ಲ, ಆಳ ಇಲ್ಲ,
ಕೂತ್ಕೋ
ಇತ್ತು ಮೆಟ್ಲಿತ್ತೆ.
ಆಳ ಇಲ್ಲ.
ಅಲ್ಲ, ಅವಳನ್ನ ಫಸ್ಟ್ ಕಳ್ಸು ಸಾಕು ನೀವು.
ನೀ ಕೂಕು ಛಾಯಾ, ಎಲ್ಲರದು ವಿಡಿಯೋ ಮಾಡ್ತಿದ್ದಾಳು ಅವಳು.
ಅಲ್ಲ, ಅವಳಿಗೆ ಹೆದರಿಕೆ ಆಯ್ತು ಪಾಪ, ಅವಳನ್ನ ಫಸ್ಟ್.
ಹಿಂಗಾಯ್ಕಮ್ಮ ಸಾಕು. ಹಾ, ಹಿಂಗಾಯ್ಕಂದ್ರೆ ಸಾಕು.
ನೋಡಿ, ಅಲ್ಲಿ ಇದುಂಟು ಅರ್ಥ ಅವರಿಗೆ.
ನೀರು ಹಾಕಿ ಮಾತ್ರ ಮಂಡಿ
ಅಕ್ಕ, ಅಲ್ಲಿ ಮುಳುಗುಕಾತ್.
ಅಲ್ಲಿ ಮುಳ್ಕೋಬೇಕು.
ಹ್ಮ್.
ನೀವೇ ಕಂಡು ಸಾಕು. ಇತಿಹಾಸ ಪ್ರಸಿದ್ಧ ದೇವಸ್ಥಾನಗಳಲ್ಲಿ ಕದ್ರಿ ದೇವಸ್ಥಾನನೂ ಒಂದು. ಮತ್ತು ಈ ದೇವಸ್ಥಾನ 10ನೇ ಶತಮಾನದಲ್ಲಾಯಿತು. ಈ ದೇವಸ್ಥಾನಕ್ಕೆ ನಾವು ಶಿವಲಿಂಗಕ್ಕೆ ಏನು ನೀರು ಹಾಕುತ್ತೋ ಆ ನೀರು ಕಾಶಿಯಿಂದ ಬತ್ತಂತಾನೆ ಇಲ್ಲ ನಂಬಿಕೆ ಇತ್ತು. ಕಾಶಿಯಿಂದ ಭಗೀರಥಿ ತೀರ್ಥದಿಂದನೇ ಬತ್ತಂಬಂತ ನಂಬಿಕೆ ಇತ್ತು. ಭಗೀರಥಿ ತೀರ್ಥದ ನೀರು ಮಳೆಗಾಲದಲ್ಲೂ ಅದೇ ಥರ ಹರಿಯುತ್ತಂತೆ. ಮತ್ತು ಮಳೆಗಾಲದಲ್ಲೂ ಅದ್ರ ಕಲರ್ ಚೇಂಜ್ ಆತಿಲ್ಲ, ಅದೇ ಥರ ತೀರ್ಥ ರೂಪದಲ್ಲೇ ಹರಿತ್ತಂತ ಹೇಳ್ತಿದ್ರು ಇಲ್ಲಿ ತುಂಬ ಜನ. ಮತ್ತು ನಾವು ಒಂದು 2-3 ರೀಲ್ಸಲ್ಲಿ ಕೆರೆಯಲ್ಲಿ ಹಾವಿದ್ದುದನ್ನು ಕಂಡಿದ್ದು, ಬಟ್ ನಾವು ಅದ್ರಲ್ಲಿ ನಮಗೆ ತೋರಲಿಲ್ಲ.
ನಮಗೆ ಕುಂಭಮೇಳಕ್ಕೆ ಹೋಪಂತ ಭಾಗ್ಯ ಸಿಕ್ಕಲಿಲ್ಲ. ಕದ್ರಿ ದೇವಸ್ಥಾನದ ಈ 7 ಕೆರೆಯಲ್ಲಿ ಮೀವಂತಹ ಪುಣ್ಯ ನಮಗೆ ಸಿಕ್ಕಿತ್ತು. ಇದು ತೀರ್ಥ ಸ್ನಾನನೂ ನಮ್ಗೆ ಇಲ್ಲಿ ಸಿಕ್ಕಿತ್ತು. ಇದೇ ನಮ್ಮ ಭಾಗ್ಯ ಅನ್ಕಂಡ್ಲಕ್ಕ. ಮತ್ತು ಈ ಕೆರೆಯಲ್ಲಿ ಮಿಂದರೆ ಪಾಪಗಳು ಮತ್ತು ಈ ರೋಗಗಳು, ಚರ್ಮ ರೋಗಗಳೆಲ್ಲ ನಿವಾರಣೆ ಆಗ್ತಂತಹ ಇಲ್ಲಿ ವಾಡಿಕೆನೂ ಇತ್ತು, ನಂಬಿಕೆನೂ ಇತ್ತು.
ಈ ಪುಳ್ಳಿನೇ ಮಾತಾಡಲ್ಲ ಮಕ್ಕಳ.
ಮಂಡಿ ಮೇಲೆ ಇರುವಲ್ಲ.
ಕಣ್ಣು ತೆಗಿಬೇಕಲ್ಲ ಫುಲ್
ಚಂದ ಬರ್ತಿತ್ತು
ಮುಳಗ ಮುಳಗ ಮುಳುಗಿ ಮುಳುಗಿ ಒಟ್ಟಿಗೆ ಮುಳುಗಿ ಮುಳುಗಿ ಮುಳುಗಿ.
ಅಕ್ಕ, ಚಂದ ಬರ್ತಿತ್ತು. ಮೂರು ಜನ ಮುಳುಗಿ.
ಫಸ್ಟ್ ಕೆರೆಯಲ್ಲಿ ನೀವೇ ಕಂಡ್ರಿ ಅಲ್ಲ, ನಾವು ಮುಳುಗ್ಲೇ ಇಲ್ಲ, ಕುತ್ಕೊಂಡೇ ನೀರು ಹಾಯ್ಕೊಂಡು. ನಾವು ಫಸ್ಟ್ ಸ್ವಲ್ಪ ಹೆದರಿಕೆ ಆಯ್ತು. ಆಮೇಲೆ ಆಮೇಲೆ ಲಾಸ್ಟ್ ಲಾಸ್ಟ್ ಕೆರೆ ಎರಡನೇ ಕೆರೆ ಆದ್ಮೇಲೆ ಮೂರನೇ ಕೆರೆಗೆ ನಮಗೆ ಅದರಿಂದ ಮೇಲೆ ಹಾಪಕ್ಕೆ ಮನಸ್ಸಿಲ್ಲ. ಲಾಸ್ಟ್ ಕೆರೆಯಲ್ಲಂತೂ ಒಂದು 7-8 ಮುಳುಗಿ ಎತ್ತು ಖುಷಿ ಆಯ್ತು ಮಾತ್ರ. ಆ ಕೆರೆಯಿಂದ ಮೇಲೆ ಬಪ್ಪಕ್ಕೆ ಮನಸ್ಸಾಯಿಲ್ಲ. ನೀರು ತುಂಬ ಕ್ಲೀನ್ ಇದ್ದಿತ್ತು. ದೇವಸ್ಥಾನನೂ ತುಂಬ ನೀಟ್ ಇದ್ದಿತ್ತು. ಆಮೇಲೆ ಡ್ರೆಸ್ಸಿಂಗ್ ರೂಮು, ನಾವು ಡ್ರೆಸ್ ಚೇಂಜ್ ಮಾಡೋ ರೂಮು ತುಂಬ ಚಂದ ನೀಟಾಗಿ ಇದ್ದಿತ್ತು. ಮತ್ತು ಅಲ್ಲಿದ್ದು ವಾಚ್ಮ್ಯಾನ್ ಎಷ್ಟು ಪಾಪ, ಎಷ್ಟು ಒಳ್ಳೆ ಇದ್ದೀರಂದರೆ ನಮಗೆ ಹೇಳ್ತಿದ್ದೀರ ಇಲ್ಲ ಈ ಥರ ಹಿಂಗೆ ಇಲ್ಲಿತ್ತು ಕೆಂಡದಕ್ಕೆಲ್ಲ ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡ್ತಿದ್ದೀರಿ. ಖುಷಿ ಆಯ್ತು ನಮ್ಗೆ ತುಂಬ. ದೇವಸ್ಥಾನನೂ ಅಷ್ಟೇ, ಬೆಳಗ್ಗೆ ಬೇಗ ಬಂದರೆ ಅಷ್ಟು ಜನ ಇಪ್ಪುದಿಲ್ಲ, ಬೇಗ ದರ್ಶನ ಮಾಡಿ ಬೇಗ ಹೋಪಕ್ಕತ್ತು. ಬಟ್ ನಾವು ಬೆಳಗ್ಗೆ ಬೇಗ ಬಂದಿತ್ತು, ನಮ್ಗೆ ಇಲ್ಲಿ ಊಟ ಮಾಡಿ ಹೋಯ್ಕಂತ ಆಸೆ ಇದ್ದಿತ್ತು. ಸೊ ನಾವಿಲ್ಲಿ ಊಟ ಮಾಡಿ ಹೋಯ್ತು. ತುಂಬ ಖುಷಿ ಆಯಿತು ದೇವಸ್ಥಾನಕ್ಕೆ ಬಂದು, ತುಂಬ ನೆಮ್ಮದಿ ಆಯಿತು. ಸಡನ್ನ ಪ್ಲ್ಯಾನ್ ಆರು ಒಂದು ಖುಷಿ ಆಯ್ತು ನಮಗೆ, ಇಲ್ಲಿಂದ ಅಲ್ಲಿ ತನಕ ಹೋಗಿ ತುಂಬ ಖುಷಿ ಆಯಿತು.
ನೀವು ಹಾಗೆ ಮಾಡಿ.
ನಿಂಗೆ ಎರಡು ಅಕ್ಷಿ ಬತ್ತಷ್ಟೇ, ಬಾ ಇಲ್ಲಿ ಬಾ, ವಿಡಿಯೋದಲ್ಲಿ ಬತ್ತೆ ಬಾರ.
ಸ್ವಲ್ಪ ಆಚೆ ಚಿನ್ನಿಂದ ಏನಿ. ಅಮ್ಮ ಅಮ್ಮ ಅಮ್ಮ.
ನೀವೇನು ಕಾಣ್ತಿದ್ರಿ ಇದು ಒಂದು ಫುಲ್ ಬ್ಲಾಗ್ ಇಡೀ ಶೂಟ್ ಮಾಡೋದು ಅಮೃತಾನೆ. ಬಟ್ ಇದು ಈ ವಿಡಿಯೋ ಒಂದು ಫುಲ್ ಕಂಪ್ಲೀಟ್ ಆಗಿ ಶೂಟ್ ಆಗಿ ನೀವು ಕಾಣ್ತಿದ್ರಿ ಅಂದರೆ ಇದಕ್ಕೆ ಕಾರಣ ಅಮೃತ. ಪ್ರತಿ ಫುಲ್ ವಿಡಿಯೋನ ಅಮೃತನೇ ಮಾಡೋದು. ಈ ಏಳು ಕೆರೆಯಲ್ಲಿ ಸ್ನಾನ ಮಾಡಿ ಅಲ್ಲಿ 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 ತೀರ್ಥ ಸ್ನಾನ ಮಾಡ್ಕೊ, ಇದು ಚಂಡಿ ಬಟ್ಟೆಯಲ್ಲೇ ಹೊಯ್ಕೊ ತೀರ್ಥ ಸ್ನಾನ ಮಾಡೋದು. ಬೇಗ ಬಂದ್ರೆ ಏಳು ಕೆರೆಯಲ್ಲೂ ತುಂಬ ಒಳ್ಳೆ ಮಾಡಿ ತುಂಬ ಹೊತ್ತು ಸ್ನಾನ ಮಾಡಿ ಆರಾಮ್ಸೆ ಹೋಯ್ಲ.
ನಾವೆಂತ 25 ರೂಪಾಯಿ ಚೀಟಿ ಮಾಡಿದ್ದು ಸ್ನಾನಕ್ಕೆ. ಅದು ಏಳು ಕೆರೆ ಸ್ನಾನ ಮಾಡಿ ಇಲ್ಲಿ ಬಂದ್ರೆ ಕಳಶ ಸ್ನಾನ ಇರುತ್ತೆ. ಅದು 12:30 ತನಕ ಮಾತ್ರ ಇರುತ್ತೆ. 12:30 ಒಳಗ್ ಬಂದ್ರೆ ಇಲ್ಲಿ ಕಳಶ ಸ್ನಾನ ಮಾಡಿ. ಇದೆ. ನಾವೀಗ ಸ್ನಾನ ಎಲ್ಲ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಬಂತ. ಈಗ ಅಲ್ಲಿ ತೀರ್ಥ ಬರ್ತಿತ್ತಲ್ಲ, ಭಗೀರಥ ತೀರ್ಥ, ಅದನ್ನ ತಕೊಂಡು ಅಲ್ಲಿ ಮೇಲ್ ಹೋಗಿ ಶಿವಲಿಂಗಕ್ಕೆ ಹಾಕಕ್ಕೆ ಅದನ್ನು ತೋರಿಸ್ತೇನೆ ನಿಮ್ಗೆ. ಡ್ರೆಸ್ ಚೇಂಜ್ ಮಾಡಿದ್ರೆ ತುಂಬಾ ನೀಟ್ ಇತ್ತು. ಡ್ರೆಸ್ ಚೇಂಜ್ ಮಾಡಿ ಬಂತೀಗಷ್ಟೇ ನಾವು. ಭಗೀರಥ ತೀರ್ಥದಲ್ಲ ತೀರ್ಥ ತಕೊಂಡ್ ಇಲ್ಲಿ ಚೊಂಬು ಇರುತ್ತೆ, ಇಲ್ಲಿ ಚೊಂಬು ಇರುತ್ತೆ, ಅದನ್ನ ತಕೊಂಡು ಅಲ್ಲಿ ತೀರ್ಥ ತಕೊಂಡು. ಈ ತೀರ್ಥ ಅಲ್ಲಿ ತಕೊಂಡು ಹಂಗೆ ನೋಡಿ. ಅದಕ್ಕೆ ಗ್ಯಾಪ್ ಕೊಟ್ಟು ದೇವ್ರ ದರ್ಶನ ಎಲ್ಲ ತುಂಬ ಒಳ್ಳೆ ಆಯ್ತು. ನಾವು ದೇವಸ್ಥಾನದಲ್ಲೇ ಊಟ ಮಾಡ್ತು. ಒಳ್ಳೇದಿತ್ತು ದೇವಸ್ಥಾನದ ಊಟನೂ ತುಂಬ ಒಳ್ಳೆ ಇದ್ದಿತ್ತು. ಎಲ್ಲರಿಗೂ ಖುಷಿ ಆಯ್ತು ದೇವಸ್ಥಾನದ ಊಟ. ತುಂಬ ಜನ ಇದ್ದರು ದೇವಸ್ಥಾನದಲ್ಲಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕಂತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.